ಮಾಧ್ಯಮದ ಮಿತ್ರರಿಗೆ ಏನು ನಮ್ಮ AICCಯಿಂದ ಒಂದು ಡೈರೆಕ್ಷನ್ ಬಂದಿದೆ, ಬೆಲೆ ಏರಿಕೆ ಬಗ್ಗೆ ಎಲ್ಲ ಕಡೆ ಪ್ರತಿಭಟನೆ ಆಗಬೇಕು, ಅಥವಾ ವಿವರವಾಗಿ ಹೇಳ್ಬೇಕಂತ ಇವತ್ತೊಂದು KPCC ಸೂಚನೆ ಮೇರೆಗೆ ಒಂದು ಸಭೆಯನ್ನು ಮಾಡಿದ್ದೀವಿ. ಈ ಸಭೆಯಲ್ಲಿ ಸಚಿವೆಯಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಮ್ಮ KPCC ಕಾರ್ಯದರ್ಶಿಯಾದ GC Chandrashekhar ಅವರು, AICC ಕರ್ನಾಟಕದ ಕಾರ್ಯದರ್ಶಿಗಳಾದ ದತ್ತ ಅವರು, ಪಳನಿಯಪ್ಪ ಅವರು, ನಮ್ಮ ಅಧ್ಯಕ್ಷರಾದ ನಾವಲಗಟ್ಟಿ ಅವರು, ಸಿಂಗಳೆ ಅವರು, ರಾಜೀವ್ ಸೇಠ್ ಅವರು, ಸೊ ಎಲ್ಲರೂ ಕೂಡಿ ನಮ್ಮ ಕಾರ್ಯಕರ್ತರ ಜೊತೆ ಮತ್ತು ಶಾಸಕರ ಜೊತೆ ಚರ್ಚೆ ಮಾಡಿ ಬೆಳಗಾವಿಯಿಂದ ಬೃಹತ್ ಪ್ರತಿಭಟನೆ ಆಗಬೇಕು. ಯಾವುದೇ ಬೆಂಗಳೂರಲ್ಲಿ ಆ ಮಾದರಿಯಲ್ಲಿ ಬೆಂಗಳೂರಲ್ಲಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ, ಅದೇ ಮಾದರಿಯಲ್ಲಿ ಕೂಡ ಬೆಳಗಾವಿಯಲ್ಲಿ ಆಗ್ಬೇಕಂತ AICC ಮತ್ತು KPCC ಸೂಚನೆ ಮೇರೆಗೆ ಒಂದು ಸಭೆಯನ್ನು ಮಾಡಿದ್ದೇವೆ. ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೇವೆ. ಸೊ ಅದನ್ನು ಭಾಳ ದೊಡ್ಡದಾಗಿ ಮತ್ತು ಅಲ್ಲಿರುವಂಥ ಸಮಸ್ಯೆಗಳನ್ನು ಜನರಿಗೆ, ನಮ್ಮ ಕಾರ್ಯಕರ್ತರಿಗೆ ಹೇಳಬೇಕು. ಬೆಲೆ ಏರಿಕೆ ಇರ್ಬೋದು, ಇಡೀ ನಮ್ಮ ಹೆರಾಲ್ಡ್ ಪತ್ರಿಕೆಯ ಸಮಸ್ಯೆಗಳಿರ್ಬೋದು, ಸುಮಾರು ಸಮಸ್ಯೆಗಳನ್ನು ಆ ವೇದಿಕೆ ಮುಖಾಂತರ ನಾವು ಸಂವಿಧಾನ ಬಚಾವ್ ಇರ್ಬೋದು, ಅದೆಲ್ಲ ಬೇರೆ ಬೇರೆ ಇನ್ನೂ ಸಾಕಷ್ಟು ವಿಷಯಗಳನ್ನು ನಮ್ಮ ಕೇಂದ್ರ ನಾಯಕರು ಅದನ್ನು ಪ್ರಸ್ತಾವನೆ ಮಾಡ್ತಾರೆ. ನಾವು ಪೂರ್ವ ಭಾವಿಯಾಗಿ ಒಂದು ಸಭೆ ಮಾಡಿದ್ದೇವೆ, ಯಾವ ರೀತಿ ಸಮಾವೇಶ ಸಕ್ಸಸ್ ಮಾಡಬೇಕು. ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ಸು ಮತ್ತು ಚಿಕ್ಕೋಡಿ ಜಿಲ್ಲಾ ನಗರ ಘಟಕದ ಮೇಲೆ ಜವಾಬ್ದಾರಿ ಇದೆ, ಅವ್ರಿಗೆಲ್ಲ ಜವಾಬ್ದಾರಿ ಕೊಟ್ಟಿದ್ದೀವಿ ಸಮಾವೇಶ ಯಶಸ್ವಿ ಮಾಡಲಿಕ್ಕೆ. ಅಷ್ಟು ಚರ್ಚೆ ಆಗಿದೆ.
ಸರ್, ಈಗ
ಸರ್, ಯಾವಾಗ ಮಾಡ್ತಾ ಇದ್ದಾರೆ ಸರ್ ಪ್ರೊಟೆಸ್ಟ್?
ರಾಜ್ಯಾದ್ಯಂತ ಜನ ಆಕ್ರೋಶ ಯಾತ್ರೆಯನ್ನ ಬಿಜೆಪಿ ಮಾಡ್ತಾ ಇದೆ. ಪ್ರಮುಖವಾಗಿ ಏನಂತಂದ್ರೆ ಬೆಲೆ ಏರಿಕೆಗೆ ಕಾಂಗ್ರೆಸ್ನ ಕಾರಣ ಅನ್ನೋ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ದಿವಾಳಿ ಎದ್ದಿದೆ ಸರ್ಕಾರ ಅನ್ನೋ ರೀತಿಯಲ್ಲಿ ಪ್ರಚಾರ ಆಗ್ತಾ ಇದೆ.
ಇಲ್ಲ ನೋಡಿ,
ಮತ್ತೆ ತಾವು ಮಾಡ್ತಾ ಇದ್ದೀರಿ ಅದೇ ಬೆಲೆ ಏರಿಕೆ ವಿಚಾರ.
ನಮ್ದು ಕಾಂಗ್ರೆಸ್ಸಿಗೆ ಬೆಲೆ ಏರಿಕೆ ಸೀಮಿತವಾಗಿರುವಂಥ ಸಿಸ್ಟಮ್. ಕೇಂದ್ರ ಸರ್ಕಾರ ಮೇಲೆ ಬಹಳಷ್ಟಿದೆ. ಅವರು 11 ವರ್ಷಗಳಲ್ಲಿ ಸುಮಾರು ಬೆಲೆಗಳನ್ನು ಏರಿಸಿದ್ದಾರೆ, ದೊಡ್ಡ ಪಟ್ಟಿನೇ ಇದೆ ಅದು. ಸೊ ನಮ್ಮ ವಿರುದ್ಧ ಅವರು ಜನ ಆಕ್ರೋಶ ಅಂತ ಎಲ್ಲ ಕಡೆ ಹೋಗ್ತಿದ್ದಾರೆ, ಹೇಳ್ತಿದ್ದಾರೆ. ಮೊದಲು ಅವ್ರು ತಾವು ಮಾಡಿದ್ ಹೇಳ್ತಾ ಇಲ್ಲ, ತಾವು ಮಾಡಿದ್ ಹೇಳ್ಬೇಕಿಲ್ಲ ಫಸ್ಟು. ತಾವು ಸಾಕಷ್ಟು ಮಾಡಿದ್ದಾರೆ. ಸೊ ಅದನ್ನು ಮುಚ್ಚಲಿಕ್ಕೆ, ತಮ್ಮ ಸಮಸ್ಯೆಗಳನ್ನು ಮುಚ್ಚಲಿಕ್ಕೆ ನಮ್ಮ ಮೇಲೆ ಅಂತ ಒಂದು BJPಯಿಂದ ಒಂದು ಯಾತ್ರೆ ಮಾಡ್ತಿದ್ದಾರೆ.
ಸರ್, ಈಗ ಯಾವಾಗ ಮಾಡ್ತಾ ಇದ್ದಾರೆ ಸರ್ ಪ್ರೊಟೆಸ್ಟ್? ಡೇಟ್ ಏನಾದ್ರು ಫಿಕ್ಸ್ ಆಗಿದೆ?
ಪ್ರೊಟೆಸ್ಟು 2 ಡೇಟ್ ಇಟ್ಕೊಂಡಿದ್ವಿ, 27 ಅಥವಾ 28. ಸೊ ಅದನ್ನು AICC ಅವ್ರು ಯಾವ್ದು ಡೇಟ್ ಕೊಡ್ತಾರೆ, ಎರಡರಲ್ಲಿ ಒಂದು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ರಾಜ್ಯ ಮಟ್ಟದ ನಾಯಕರು ಬರ್ತಾರೆ.
ಇದೇ ತಿಂಗಳಿದೆ ಬರ್ತಾರೆ. ನಮ್ಮ ಜನರಲ್ ಸೆಕ್ರೆಟರಿ ಅವರು ಬರ್ತಾರೆ, ಸುರ್ಜೇವಾಲಾ ಅವರು, KC Venugopal ಬರ್ತಾರೆ, ಇನ್ನೂ ಅನೇಕ ನಾಯಕರು ಕೂಡ ಬರ್ತಾರೆ.
ಕಾಂಗ್ರೆಸ್ ಖರ್ಗೆ ಸಾಹೇಬ್.
ಚಿಕ್ಕೋಡಿ, ಬೆಳಗಾವಿ, ಚಿಕ್ಕೋಡಿಯಲ್ಲಿ ಮತ್ತು ಪ್ರತ್ಯೇಕ ಆಗತ್ತಾ ಒಂದೇ?
ಇಲ್ಲ ಇಲ್ಲ, ಒಂದೇ ಒಂದೇ, ಬೆಳಗಾವಿಯಲ್ಲಿ ಒಂದೇ ಒಂದೇ ಮೀಟಿಂಗ್ ಮಾಡ್ತೀವಿ.
ಸರ್, ಈಗ ನಿನ್ನೆ ವೀರಪ್ಪ ಮೊಯ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸರ್, ಜಾತಿ ಜನಗಣತಿ ವಿಚಾರವಾಗಿ. ಒಂದ್ ವೇಳೆ ಇದು ಜಾರಿ ಆದ್ರೆ ರಾಜಕೀಯ ಧ್ರುವೀಕರಣ ಜೊತೆಗೆ ಸಾಮಾಜಿಕ ಧ್ರುವೀಕರಣ ಆಗುತ್ತೆ, ಇದನ್ನ ಪುನರ್ ಪರಿಶೀಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ಹೇಳಿದ್ರು.
ಮಾಡ್ಲಿಕ್ಕೆ ಸರ್ಕಾರ ರೆಡಿ ಇದೆ ಅಲ್ಲ, ಸರ್ಕಾರ ಅದನ್ನ ಪುನರ್ ಪರಿಶೀಲನೆ ಮಾಡ್ಲಿಕ್ಕೆ ರೆಡಿ ಇದೆ, ಚೇಂಜ್ ಮಾಡ್ಲಿಕ್ಕೆ ರೆಡಿ ಇದೆ, ಎಲ್ಲ ರೀತಿಯ ತಯಾರಿದೆ. ಈಗ ನಾವು ಬಹಳ ತರಾತುರಿಯಲ್ಲಿ ಮಾಡ್ತಾ ಇಲ್ಲ. ನಾವು ಕೂಡ ಅದೇ ಹೇಳಿದ್ವಿ, ಸದನಲ್ಲಿ ಕರಿಬೇಕಂತ ಹೇಳಿದೀವಿ, ಪಬ್ಲಿಕ್ಕಿಗೆ ಅವಕಾಶ ಕೊಡ್ಬೇಕಂತ ಹೇಳಿದೀವಿ. ಆದ್ಮ್ಯಾಗೆ ಅದ್ರ ಬಗ್ಗೆ ಒಪ್ಪುದು ಬಿಡುದು ನಂತರ.
ಬಹಳ ಮಂದಿ ಶಾಸಕರು, ಸಚಿವರು ಇದಕ್ಕೆ
ಅದೇ ಹೇಳಿದ್ರಲ್ಲ, ಎಲ್ಲ ಚರ್ಚೆ ಆದ್ಮೇಲೆ ಅದೆಲ್ಲ ಆದ್ಮ್ಯಾಗ ಮತ್ತೆ ಒಪ್ಪೋದು ಬಿಡುದು ಕ್ಯಾಬಿನೆಟ್ಗೆ ಸಂಬಂಧಪಟ್ಟದ್ದು, ಸರ್ಕಾರಕ್ಕೆ ಸಂಬಂಧಪಟ್ಟದ್ದು.
ಸರ್, ಸಚಿವ ಸಂಪುಟ ಮುಂದೆ ಮುಂದುಗಡೆ ಆಗಿದೆ
ಸರ್, ಈಗ ನೀವು ಹೇಳ್ತಾ ಇದ್ದೀರಿ ಬೆಲೆ ಏರಿಕೆಗೆ ಬಿಜೆಪಿ ಕೇಂದ್ರ ಸರ್ಕಾರನ ಕಾರಣ ಅಂತ.
ಹೌದು, 100%.
ಅವ್ರು ಹೇಳ್ತಾ ಇದ್ದಾರೆ ಈ ಗ್ಯಾರಂಟಿ ಯೋಜನೆಯಿಂದ ಇವ್ರು ಏನೈತಿ ಅದನ್ನ ಸರಿದೂಗಿಸ್ಕೊಳ್ಳಿಕ್ಕೆ ಇಲ್ಲಿ ಬೆಲೆ ಏರಿಕೆ ಮಾಡಿದ್ದಾರೆ ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಜನರಿಗೆ ಇದು ಗೊಂದಲ ಸೃಷ್ಟಿ ಆಗ್ತಾ ಇದೆ.
ಅದೇ ಗೊಂದಲ ಆಗ್ಬಾರ್ದಂತ ನಾವು ಹೇಳ್ತೀವಿ. ಈಗ ಅವ್ರ ಕಾಲ್ನಲ್ಲಿ 5 ವರ್ಷದಲ್ಲಿ ಎಷ್ಟು ಏರಿಕೆ ಮಾಡಿದ್ರು, ಟ್ರಾನ್ಸ್ಪೋರ್ಟು, ಹಾಲಿನ ದರ, ವಿದ್ಯುತ್ತು, ಇವೆಲ್ಲ ಹೇಳ್ತಾರಲ್ಲ, ಅವರಲ್ಲಿ ಇದೆ, ನಮ್ಮ ದಾಖಲೆ ಇದೆ, ಸರ್ಕಾರ ದಾಖಲೆಯಲ್ಲಿ ಇದೆ, ಅವ್ರದ್ದು ಎಷ್ಟು ಸಲ ಹೆಚ್ಚು ಮಾಡಿದ್ರು. ಮತ್ತು ಕೇಂದ್ರದಲ್ಲಿ ನಾವೇನು ಹೆಚ್ಚು ಮಾಡಿದ್ವಿ, ಅವ್ರು ಹೆಚ್ಚು ಮಾಡಿದ ದಾಖಲೆ ಇದೆ. ಅದನ್ನ ಆ ಸಭೆಯಲ್ಲಿ ಹೇಳುವಂಥ ಪ್ರಯತ್ನ ಮಾಡ್ತೀವಿ.
ಮಾತಾಡಿ ಲಕ್ಷ್ಮಿ.
ಸಚಿವ ಸಂಪುಟ ಮುಂದ್ಗಡೆ ಡೇಟ್ ಏನಾದ್ರು ಮುಂದ್ಗಡೆ ಈ ವಿಚಾರವಾಗಿ, ಜಾತಿ ಜನಗಣತಿ ವಿಚಾರವಾಗಿ.
ಇಲ್ಲ, ಅದು CM ಅವರು ನಿರ್ಧಾರ ಮಾಡಬೇಕು, ಕ್ಯಾಬಿನೆಟ್ ನಿರ್ಧಾರ ಮಾಡಬೇಕು.
ಸರ್, ಈಗ ಮಲೆ ಮಹದೇಶ್ವರದಲ್ಲಿ ಕ್ಯಾಬಿನೆಟ್ ಇದೆ, ಅದರಲ್ಲಿ ಡಿಸಿಷನ್ ಏನಾದ್ರು ಬರುತ್ತೆ ಏನು?
ಇಲ್ಲ ಇಲ್ಲ, ಆ ಥರಲ್ಲಿ ಇಲ್ಲ, ಆ ಥರ ಇಲ್ಲ, ಆ ಥರಲ್ಲಿ ಸಬ್ಜೆಕ್ಟ್ ಇಲ್ಲ ಅದು.
ಸರ್, ಇವಾಗ ಬೆಲೆ ಏರಿಕೆ ಕುರಿತಾಗಿ ತಾವು ಒಂದು ಆಂದೋಲನ ಮಾಡ್ತಾ ಇದ್ದೀರಿ. ಅದ್ರ ಜೊತೆಗೇನೆ ಜಿಲ್ಲಾ ಅಧ್ಯಕ್ಷರುಗಳನ್ನ ಬೆಳಗಾವಿ.
ಬ್ರದರ್, ಆಮೇಲೆ ವಿಷಯಾಂತರ ಆಗೋದು ಬೇಡ.
ಮೇಡಮ್.
ಬಂಧುಗಳೇ, ಈಗ ತಾನೇ ತಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ ಹಾಗೆ ಏನು.